ಪ್ರಿಯ ವಿದ್ಯಾರ್ಥಿಗಳೇ, ಪರೀಕ್ಷಾ ಯಶಸ್ಸು ಮಾಲಿಕೆಯಲ್ಲಿ ಇಂದು ಕನ್ನಡ ಭಾಷಾ ವಿಷಯದಲ್ಲಿ ಹೆಚ್ಚು ಅಂಕ ಗಳಿಸುವುದು ಹೇಗೆ ಕುರಿತು ಚಿಂತನ. ಪ್ರಸ್ತುತಿ ಪ್ರಾಚಾರ್ಯರಾದ Shri Manjunath Maritammannavar. S S L C ಅಥವಾ ಪಿ ಯು ಸಿ ವಾರ್ಷಿಕ ಪರೀಕ್ಷೆಯ ಫಲಿತಾಂಶ ನಿರ್ಧರಿಸುವಲ್ಲಿ ಕನ್ನಡ ಭಾಷಾ ವಿಷಯದ ಅಂಕಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಂತೂ ಪ್ರಥಮ ಭಾಷೆ ಕನ್ನಡಕ್ಕೆ ನೂರ ಇಪ್ಪತ್ತೈದು ಅಂಕಗಳಿರುತ್ತವೆ. ಹಾಗಾಗಿ ಉಳಿದ ವಿಷಯಗಳಿಗಿಂತ ನಿಮ್ಮ ಫಲಿತಾಂಶ ರೂಪಿಸುವಲ್ಲಿ ಈ ವಿಷಯ ಹೆಚ್ಚು ಪರಿಣಾಮಕಾರಿಯಾಗಿದೆ. ಕನ್ನಡ ವಿಷಯದ ಕಲಿಕೆ ಸುಲಭವಾಗಿರಬಹುದು, ಆದರೆ ಪ್ರತಿಶತ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಗಳಿಸುವುದು ನಿಮ್ಮಿಂದ ಹೆಚ್ಚು ಹೆಚ್ಚು ಪ್ರಯತ್ನವನ್ನು ಅಪೇಕ್ಷಿಸುತ್ತದೆ. ಶಾಲೆಯಲ್ಲಿ ಶಿಕ್ಷಕರು ಪಾಠ ಬೋಧನೆ ಮಾಡಿದ ನಂತರ ಮನೆಗೆ ಅಥವಾ ಹಾಸ್ಟೆಲ್ಗೆ ಹೋಗಿ ಅಂದಂದಿನ ಪಾಠವನ್ನು ಅಂದೇ ಅಧ್ಯಯನ ಮಾಡಿ. ಅರ್ಥವಾಗದ ವಿಷಯಗಳನ್ನು ಮಾರನೇ ದಿನ ಶಿಕ್ಷಕರನ್ನು ಕೇಳಿ ವಿಷಯ ವಸ್ತುವನ್ನು ಮನದಟ್ಟು ಮಾಡಿಕೊಳ್ಳಿ. ಗದ್ಯ ಪದ್ಯಗಳಲ್ಲಿ ಬಂದಿರುವ ಪ್ರಮುಖ ಹೇಳಿಕೆಗಳನ್ನು ಒಂದೆಡೆ ಬರೆದುಕೊಂಡು ಯಾರು, ಯಾರಿಗೆ, ಯಾವಾಗ ಹೇಳಿದರು ಎಂದು ನೆನಪಿಸಿಕೊಳ್ಳುವುದು ಉತ್ತಮ. ಇದರಿಂದ ಸಂದರ್ಭದೊಡನೆ ಸ್ಪಷ್ಟೀಕರಣ ಮಾಡುವುದು ಸುಲಭವಾಗುತ್ತದೆ. ಸ್ಪಷ್ಟವಾದ ವ್ಯಾಕರಣ ದೋಷರಹಿತ ಸುಂದರ ಬರವಣಿಗೆಯನ್ನು ರೂಢಿಸಿಕೊಳ್ಳಿ. ಬರೆಯುವಾಗ ಅಕ್ಷರ, ಪದ, ವಾಕ್ಯಗಳ ನಡುವೆ ಸಾಕಷ್ಟು ಅಂತರವಿರಲಿ. ಎರಡು ಅಕ್ಷರಗಳ ನಡುವೆ ಕೂದಲೆಳೆಯಷ್ಟು ಜಾಗ, ಎರಡು ಪದಗಳ ನಡುವೆ ಒಂದು ಅಕ್ಷರ ಬರೆಯುವಷ್ಟು ಜಾಗ, ಎರಡು ವಾಕ್ಯಗಳ ನಡುವೆ ಒಂದು ಪದ ಬರೆಯುವಷ್ಟು ಜಾಗ, ಎರಡು ವಾಕ್ಯವೃಂದಗಳ ನಡುವೆ ಒಂದು ಸಾಲು ಬರೆಯುವಷ್ಟು ಜಾಗ ಖಾಲಿ ಇರಲಿ. ಮನುಷ್ಯನ ತಲೆಗೆ, ದೇಹಕ್ಕೆ ತಲೆ ಹೇಗೆ ಶ್ರೇಷ್ಠವೋ ಹಾಗೆ ಭಾಷೆಗೆ ವ್ಯಾಕರಣ ಅಧ್ಯಯನ ತುಂಬ ಮುಖ್ಯ. ಸಂಧಿ, ಸಮಾಸ, ಅಲಂಕಾರಗಳ ಅರ್ಥ ಹಾಗೂ ಪ್ರಕಾರಗಳನ್ನು ತಿಳಿದುಕೊಳ್ಳಿ. ಅವುಗಳಿಗೆ ಸಂಬಂಧಿಸಿದ ಉದಾಹರಣೆಗಳನ್ನು ಸಂಗ್ರಹಿಸಿಟ್ಟುಕೊಳ್ಳಿ. ವಿಭಕ್ತಿ, ಪ್ರತ್ಯಯಗಳು, ವಿರಾಮ ಚಿಹ್ನೆಗಳು, ಸಮಾನಾರ್ಥಕ ಪದಗಳು, ವಿರುದ್ಧಾರ್ಥಕ ಪದಗಳು, ನುಡಿಗಟ್ಟುಗಳು, ಗಾದೆ ಮಾತುಗಳನ್ನು ಪಠ್ಯಾಂಶಗಳಿಂದ ಸಂಗ್ರಹಿಸಿ ಅಭ್ಯಸಿಸಿ. ಷಟ್ಪದಿಗಳು ಹಾಗೂ ಖ್ಯಾತ ಕರ್ನಾಟಕ ವೃತ್ತಗಳ ಅರ್ಥ ಹಾಗೂ ಪ್ರಕಾರಗಳನ್ನು ತಿಳಿದುಕೊಳ್ಳಿ. ಪ್ರತಿಯೊಂದಕ್ಕೂ ಉದಾಹರಣೆಗಳನ್ನು ಸಂಗ್ರಹಿಸಿ. ಪ್ರಮುಖ ಪದ್ಯಗಳಿಗೆ ಪ್ರಸ್ತಾರ ಹಾಕಿ ಘನ ವಿಭಾಗ ಮಾಡಿ ಛಂದಸ್ಸಿನ ಹೆಸರು ಹೇಳುವುದನ್ನು ಪದೇ ಪದೇ ರೂಢಿ ಮಾಡಿಕೊಳ್ಳಿ. ಬರೆಯುವಾಗ ಪಠ್ಯಪುಸ್ತಕದಲ್ಲಿನ ಪದಗಳು, ವಾಕ್ಯಗಳು, ವಿವರಣೆಗಳು ಯಥಾವತ್ತಾಗಿರಲಿ. ಆಡುಭಾಷೆಯಲ್ಲೇ ಬರೆದೆ ಗ್ರಾಂಥಿಕ ಭಾಷೆ ಬಳಸಿ. ಪ್ರಿಯ ವಿದ್ಯಾರ್ಥಿಗಳೇ, ಕವಿ ಕೃತಿ ವಿಚಾರಗಳಿಗೆ ಸಂಬಂಧಿಸಿದಂತೆ ಕವಿಗಳು ಹಾಗೂ ಲೇಖಕರ ಹೆಸರು, ಕಾಲ, ಸ್ಥಳ, ಕೃತಿ, ಪ್ರಶಸ್ತಿಗಳನ್ನು ಚಾರ್ಟ್ ರೂಪದಲ್ಲಿ ಬರೆದು ಅಧ್ಯಯನ ಮಾಡಿ. ಮಾದರಿ ಪತ್ರಲೇಖನಗಳನ್ನು ಸಂಗ್ರಹಿಸಿ ಅವುಗಳನ್ನು ಬರೆಯುವಾಗ ಬಳಸಿರುವ ಹಂತಗಳನ್ನು ಗಮನಿಸುತ್ತಾ ಸಹಪಾಠಿಗಳಿಗೆ, ಗೆಳೆಯ ಗೆಳತಿಯರಿಗೆ, ತಂದೆ ತಾಯಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ಪತ್ರ ಬರೆಯುವುದನ್ನು ರೂಢಿಸಿಕೊಳ್ಳಿ. ಪ್ರತಿಯೊಂದು ಗದ್ಯ ಹಾಗೂ ಪದ್ಯಗಳ ಅಧ್ಯಯನದ ನಂತರ ಆಯಾ ಗದ್ಯ ಪದ್ಯಗಳ ಮೇಲೆ ಒಂದು, ಎರಡು, ಮೂರು ಹಾಗೂ ನಾಲ್ಕು ಅಂಕಗಳ ಪ್ರಶ್ನೆಗಳನ್ನು ಸೃಜಿಸಿ ಹಾಗೂ ಅವುಗಳಿಗೆ ಉತ್ತರಗಳನ್ನು ಬರೆಯುತ್ತಾ ಹೋಗಿ. ಗದ್ಯ ಪದ್ಯಗಳ ಮೂಲ ಕೃತಿಗಳನ್ನು ಓದಿ. ಪಠ್ಯಪುಸ್ತಕದ ಜೊತೆಗೆ ನಿಯತಕಾಲಿಕೆಗಳನ್ನು, ಕೈಪಿಡಿಗಳನ್ನು, ಪ್ರಮುಖ ವರದಿಗಳು ಹಾಗೂ ಪರಾಮರ್ಶನ ಗ್ರಂಥಗಳನ್ನು ಓದಿಕೊಳ್ಳಬೇಕು. ಇದರಿಂದ ವಿಷಯ ಜ್ಞಾನ ಹೆಚ್ಚುತ್ತದೆ. ಶಾಲೆಗಳಲ್ಲಿ ಆಯೋಜಿಸುವ ಪ್ರಬಂಧ ಸ್ಪರ್ಧೆ, ಚರ್ಚಾ ಸ್ಪರ್ಧೆ, ಭಾಷಣ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಸಂವಹನ ಕೌಶಲಗಳನ್ನು ಅಭಿವೃದ್ಧಿಗೊಳಿಸಿಕೊಳ್ಳಿ. ಕಂಠಪಾಠಕ್ಕಿರುವ ಪದ್ಯಗಳನ್ನು ಕಂಠಪಾಠ ಮಾಡಿ ಮೇಲಿಂದ ಮೇಲೆ ಹೇಳುತ್ತಿರಬೇಕು. ಪದ್ಯಭಾಗಗಳನ್ನು ರಾಗಬದ್ಧವಾಗಿ ಹಾಡಿರುವ ವಿಡಿಯೋಗಳನ್ನು ತಪ್ಪದೆ ನೋಡಿ. ಸಂಕ್ಷಿಪ್ತವಾಗಿ ಬರೆದಿದ್ದನ್ನು ಪ್ರಬಂಧ ರೂಪದಲ್ಲಿಯೂ ಹಾಗೂ ಪ್ರಬಂಧ ರೂಪದಲ್ಲಿ ಬರೆದಿರುವುದನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆಯಲು ರೂಢಿಸಿಕೊಳ್ಳಿ. ವಿದ್ಯಾರ್ಥಿಗಳೇ, ವರ್ಗ ಕೊನೆಯಲ್ಲಿ ವಿದ್ಯಾರ್ಥಿಗಳು ಲೇಖಕರಾಗಿ ಹಾಗೂ ಕವಿಗಳಾಗಿ ತಮ್ಮ ಪರಿಚಯವನ್ನು ಮಾಡಿಕೊಳ್ಳಬೇಕು. ಅಗತ್ಯವಿದ್ದಾಗ ನಿಘಂಟು ಅಥವಾ ವ್ಯಾಕರಣ ಪುಸ್ತಕ, ಆಧಾರ ಗ್ರಂಥ ಪರಾಮರ್ಶೆ ನಡೆಸಿ ಅಧ್ಯಯನದ ವ್ಯಾಪ್ತಿಯನ್ನು ವಿಸ್ತೃತಗೊಳಿಸಿ. ಪ್ರತಿ ಪದ್ಯಭಾಗವನ್ನು ಕಥೆಯ ರೂಪದಲ್ಲಿ ಹೇಳುವುದನ್ನು ರೂಢಿ ಮಾಡಿ ಹಾಗೂ ಅವುಗಳಲ್ಲಿ ಅಡಗಿರುವ ಬದುಕಿನ ಮೌಲ್ಯಗಳನ್ನು ತಿಳಿದುಕೊಳ್ಳಿ. ಮಾದರಿ ಪರೀಕ್ಷೆಗಳನ್ನು ನಿಗದಿತ ಸಮಯಾವಕಾಶದಲ್ಲಿ ಬರೆದು ರೂಢಿ ಮಾಡಿ. ಕನ್ನಡ ಭಾಷೆಯ ಕಲಿಕೆಯು ನಮ್ಮಲ್ಲಿ ಸೃಜನಶೀಲತೆಯನ್ನು, ಸೌಂದರ್ಯೋಪಾಸನೆಯನ್ನು ವೃದ್ಧಿಸುತ್ತದೆ. ಆಲಿಸುವುದು, ಮಾತನಾಡುವುದು, ಓದುವುದು ಮತ್ತು ಬರೆಯುವ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಿಕೊಂಡು ಇತರ ವಿಷಯಗಳ ಸಂಕೀರ್ಣತೆಯಿಂದ ಹೊರಬಂದು ರಸಾನುಭವವನ್ನು ಉಂಟು ಮಾಡುವಲ್ಲಿ ಕನ್ನಡ ಭಾಷೆಯ ಅಧ್ಯಯನ ಸಹಾಯಕವಾಗಿದೆ. ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ಹಂತಗಳಲ್ಲಿ ಕನ್ನಡದ ಬಗೆಗಿನ ಆಸಕ್ತಿ, ಅಭಿರುಚಿ ಹಾಗೂ ಕನ್ನಡಾಭಿಮಾನದ ಮೂಲಕ ಪ್ರತಿಶತ ನೂರಕ್ಕೆ ನೂರು ಅಂಕಗಳನ್ನು ಗಳಿಸಬಹುದಾಗಿದೆ. ಆ ಪ್ರಯತ್ನದತ್ತ ಹೆಜ್ಜೆ ಹಾಕಿ. ತಮಗೆ ಶುಭವಾಗಲಿ. ಧನ್ಯವಾದಗಳು.